ಚಾವಡಿ ಬಹಳ ಮೇಧಾವಿಗಳು ಹೋಗುವಂಥ ಜಾಗ, ಬುದ್ಧಿವಂತರು ಹೋಗುವಂಥ ಸ್ಥಳ, ಒಂದು ವಿಚಾರವಂತರು ಹೋಗುವಂಥ ಸ್ಥಳ. ಅಂಥ ಸ್ಥಳಕ್ಕೆ ನಿಜವಾಗ್ಲೂ ಕೂಡ ದುರಂತ ಇತ್ತೀಚೆಗೆ ಸ್ಥಿತಿವಂತರು, ಹಣವಂತರು ಇವರೆಲ್ಲ ಕೂಡ ಹೋಗಿ ಸೇರಿಕೊಂಡು ಯಾವುದೇ ವಿಚಾರಗಳು ಮಂಡನೆ ಮಾಡದೆ ಆಗದೆ ಇರತಕ್ಕಂಥ ವಿಚಾರಗಳಾಗಿದೆ. ಹಾಗಾಗಿ ಇವತ್ತು ನಮ್ಮ ಈ ಭಾಗದಲ್ಲಿ 3 ಬಾರಿ ವಿಧಾನ ಪರಿಷತ್ ಸದಸ್ಯರಾಗಿ ಬಹಳ ಅದ್ಭುತವಾಗಿ ಕೆಲಸ ಮಾಡಿರ್ತಕ್ಕಂಥ ವೈ ನಾರಾಯಣ ಸ್ವಾಮಿ ಅವರು ಇವತ್ತು ಯಾರ ಶಿಕ್ಷಣ ಕ್ಷೇತ್ರದಲ್ಲಿ ಇವತ್ತು ಯಾರ್ದು ಏನು ಸಮಸ್ಯೆಗಳಿದೆ ಅನ್ನುವಂಥದ್ದು ಅವ್ರಿಗೆ ಅರಿವಿದೆ. ಮತ್ತು ಅವರು ಯಾವತ್ತು ಎಂಥ ಸಂದರ್ಭದಲ್ಲಿ ಕೂಡ ಏನೇ ಸಮಸ್ಯೆಗಳಿದ್ರು ಕೂಡ ಆ ತಕ್ಷಣ ಸ್ಪಂದಿಸುವಂಥ ಒಬ್ಬ ರಾಜಕಾರಣಿ, ಉತ್ತಮವಾದಂಥ ರಾಜಕಾರಣಿ ಯಾರಾದರೂ ನಾವು ಈ ಭಾಗದಲ್ಲಿ ಕಂಡಿದ್ರೆ ಅದು ವೈ ನಾರಾಯಣ ಸ್ವಾಮಿ ಅವರು ಅನ್ನುವಂಥದ್ದನ್ನ ನಾವು ನಿಜವಾಗ್ಲೂ ಕೂಡ ನೋಡಿದ್ವಿ. ಯಾಕಂದ್ರೆ ನೀವೆಲ್ಲರೂ ಕೂಡ ನೋಡಿದ್ದೀರ, 15 ವರ್ಷಗಳ ಕಾಲ ಒಂದು ಅದ್ಭುತವಾಗಿ ಅವರೆಲ್ಲರೂ ಕೂಡ ಕೆಲಸ ಮಾಡಿದ್ದಾರೆ. ಮತ್ತು ನಿಮ್ಗೆ ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆಗಳು ಕೂಡ ಇದೆ. ಆ ಸಮಸ್ಯೆಗಳನ್ನ ವಿಧಾನ ಪರಿಷತ್ನಲ್ಲಿ ಮಂಡನೆ ಮಾಡುವಂತ ಒಂದು ದಿಟ್ಟತನ ನಾರಾಯಣ ಸ್ವಾಮಿ ಅವರಿಗಿದೆ. ಆ ಮಂತ್ರಿಗಳ ಅಲ್ಲಿರ್ಬೋದು ಅಥವಾ ಮುಖ್ಯಮಂತ್ರಿಗಳಲ್ಲಿರ್ಬೋದು ದಿಟ್ಟವಾಗಿ, ಯಾಕಂದ್ರೆ ವಿಧಾನಸಭೆಯಲ್ಲಾಗ್ಲಿ ವಿಧಾನ ಪರಿಷತ್ನಲ್ಲಾಗ್ಲಿ ಮಂಡನೆ ಮಾಡುವಂಥದ್ದು ಬಹಳ ಮುಖ್ಯ. ಯಾವುದೇ ಸಬ್ಜೆಕ್ಟ್ ಇದ್ರೂ ಕೂಡ ಮಂಡನೆ ಮಾಡುವಂಥದ್ದು ಮುಖ್ಯ. ಅಂತ ಒಂದು ಶಕ್ತಿಯನ್ನ ಹೊಂದಿರತಕ್ಕಂಥವರು ವೈ ನಾರಾಯಣ ಸ್ವಾಮಿ ಅವರು. ಅದರ ಜೊತೆಗೆ ಅಷ್ಟೇ ಅಲ್ಲ, ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ನಿಮ್ಮ ಸಮಸ್ಯೆಗಳಷ್ಟೇ ಅಲ್ಲ, ಇವತ್ತು ಇತ್ತೀಚೆಗೆ ತಾವೆಲ್ಲರೂ ಕೂಡ ನೋಡ್ಬೋದು, ಮಾಧ್ಯಮಗಳಲ್ಲಿ ಎಲ್ಲರೂ ಕೂಡ ತಾವೆಲ್ಲರೂ ಕೂಡ ನೋಡಿದ್ದೀರಾ. ಇವತ್ತು 6.5 ಕೋಟಿ ಕರ್ನಾಟಕ ರಾಜ್ಯದ ಜನ ಇವತ್ತು ವಿರುದ್ಧವಾಗಿ ಕೆಲವು ವೋಟ್ ಬ್ಯಾಂಕ್ಗೋಸ್ಕರ ಕೆಲವು ಬಿಲ್ಗಳನ್ನ ಕಳಿಸಿರ್ತಕ್ಕಂಥದ್ದನ್ನ ಕೂಡ ನಾವು ನೋಡಿದ್ದೇವೆ. ಅಲ್ಲಿ ಇಂಥ ನಾರಾಯಣ ಸ್ವಾಮಿ ಅವರೆಲ್ಲ ಅಲ್ಲಿದ್ದಾಗ ಅದನ್ನ ವಿರೋಧ ಮಾಡಿ ಅದನ್ನ ವಾಪಸ್ ಕಳಿಸಿರ್ತಕ್ಕಂಥದ್ದು. ಯಾಕಂದ್ರೆ ರಾಜ್ಯದ ಹಿತದೃಷ್ಟಿಯಿಂದ ಅಂಥದನ್ನ ತಡೆ ಹಿಡಿಯುವಂಥದ್ದು ಇದೆಯಲ್ಲ, ಅದು ಬಹಳ ಮುಖ್ಯ ಆಗ್ತದೆ ಕರ್ನಾಟಕ ರಾಜ್ಯದ ಹಿತದೃಷ್ಟಿಯಿಂದ. ಹಾಗಾಗಿ ಶಿಕ್ಷಕರ ಸಮಸ್ಯೆ ಅಷ್ಟೇ ಅಲ್ಲ, ರಾಜ್ಯದ ಹಿತವನ್ನು ಕೂಡ ಕಾಪಾಡುವಂತ ಆ ಒಂದು ನಿಟ್ಟಿನಲ್ಲಿ ಇವತ್ತು ನಿಮ್ಮೆಲ್ಲರ ಪ್ರಥಮ ಪ್ರಾಶಸ್ತ್ಯ ಓಟನ್ನ ನಾರಾಯಣ ಸ್ವಾಮಿ ಅವರಿಗೆ ಕೊಡಬೇಕು. ನಾರಾಯಣ ಸ್ವಾಮಿ ಅವರನ್ನ 4ನೇ ಬಾರಿಗೆ ನಾವೆಲ್ಲರೂ ಕೂಡ ಆಶೀರ್ವಾದ ಮಾಡಿದ್ರೆ ಇನ್ನೊಂದಷ್ಟು ಎಷ್ಟು ಸಹಕಾರಿಯಾಗುತ್ತೆ. ಶಿಕ್ಷಣ ಕ್ಷೇತ್ರದಲ್ಲಿ ಹಲವಾರು ಸಮಸ್ಯೆಗಳಿಗೆ ಇವತ್ತು ಪರಿಹಾರವನ್ನ ಕಂಡುಕೊಳ್ಳುವಂಥದ್ದಕ್ಕೆ ಹೆಚ್ಚು ಸಹಕಾರಿಯಾಗುತ್ತೆ. ಹಾಗಾಗಿ ನಾನು ಕಡೆಯದಾಗಿ ಮತ್ತೊಮ್ಮೆ ನಿಮ್ಮೆಲ್ಲರಲ್ಲೂ ಕೂಡ
ಇಲ್ಲ, ಎತ್ತಿನ ಹೊಳೆ ಇಲ್ಲಿ ಕೊಡಬೇಕು ಅಂತ ಹೇಳಿದ ಮೇಲೆ ಎತ್ತಿನ ಹೊಳೆ ನೀರು ಇಲ್ಲಿಗೆ ಬರಬೇಕು ಅಂತ ಹೇಳುವಂಥದ್ದು ಪ್ರಾರಂಭ ಆದ ಮೇಲೆ ಇವರು ನೀರಾವರಿ ಬಗ್ಗೆ ಅಧ್ಯಯನ ಮಾಡಿ ಅದಕ್ಕೆ ಒಂದು ಡಾಕ್ಟರೇಟ್ ಪದವಿ ಪಡ್ಕೊಂಡವರು. ಇಂಥವರು ಅಲ್ಲಿದ್ದರೆ ಒಳ್ಳೆಯದು ಅಂತ ಹೇಳುವಂಥದ್ದಕ್ಕೆ ಮಾತ್ರ. ಮತ್ತು ಭಾರಿ ಪ್ರಭಾವಿಯಾಗಿ ಎಲ್ಲವನ್ನ ಪ್ರತಿಪಾದನೆ ಮಾಡಬಲ್ಲಂಥ ಚಾಕಚಕ್ಯತೆ ಕಮಿಟೆಡ್. ಇವತ್ತು ರಾಜಕಾರಣದಲ್ಲಿ ನಿಮಗೆ ನಮಸ್ಕಾರ ಇವತ್ತು ಮಾತ್ರ ಹೊಡೆಯುವುದು, ನಾಳೆಯಿಂದ ನಮಸ್ಕಾರ ಹೊಡೆಯುವಂಥದ್ದಿಲ್ಲ. ಮತ್ತೆ 5 ವರ್ಷ ಕಳೆದ ಮೇಲೆ, 6 ವರ್ಷ, ಅವರಂತೂ 6 ವರ್ಷ ಕಳೆದ ಮೇಲೆ ಆ ರೀತಿ ಆಗಿಲ್ಲ. ಆಗಾಗ ಬಂದುಕೊಂಡು ನರಸಿಂಹರೆಡ್ಡಿ ಅವರು ಹೇಳ್ತಾ ಇದ್ರು, ನಮ್ಮ ಅಲ್ಲಿಗೆ ಆಗಾಗ ಬರ್ತಾ ಇರುವಂಥ ಒಬ್ಬ ವ್ಯಕ್ತಿ ಅಂತ ಹೇಳಿದ್ರೆ ನಾರಾಯಣ ಸ್ವಾಮಿ ಅಂತ. ನಾನು ಕೇಳಿದೆ, ಏನು ತಿಂಡಿ ತಿನ್ನಲಿಕ್ಕೆ ಅಂತ ಅಲ್ಲ, ನಮ್ಮ ಸಮಸ್ಯೆಗಳನ್ನು ಕೇಳಲಿಕ್ಕೆ ಅಂತ ಹೇಳುವಂಥದ್ದನ್ನು ಇದೆ.
ಈ ರೀತಿ ನಾವೆಲ್ಲ ಒಂದು ರೀತಿಯಲ್ಲಿ ಒಂದು ವ್ಯವಸ್ಥೆಗಳನ್ನು, ನಾನಿವತ್ತು ಬಂದದ್ದು ಯಾಕೆ ಅಂತ ಹೇಳುವಂಥ ಪ್ರಶ್ನೆ ಆಗ ನಿಮ್ಮಲ್ಲಿ ಹೇಳಿದ್ದೆ. ಇವತ್ತಿನ ಸರ್ಕಾರ ನಮ್ಮಲ್ಲಿ ಅಧಿಕಾರ ಇದೆ, ಅಧಿಕಾರದ ಉಪಯೋಗ ಮಾಡಿಕೊಂಡು ಹಣ ಬಲ, ಧನ ಬಲ ಎಂಬ ಎಲ್ಲದರ ಬಲದಿಂದ ಇವತ್ತು ಎಲ್ಲ ಕ್ಷೇತ್ರಗಳನ್ನು ಕೂಡ ಒಂದು ರೀತಿ ರಾಜಕೀಯಕರಣಗೊಳಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ ಈ ಚುನಾವಣೆಯ ಸಮೇತ. ಆದ ಕಾರಣ ನಾವು ಈ ಸರಿ ಭಾರಿ ಗಂಭೀರವಾಗಿ ಕೈಗೆತ್ತಿಕೊಳ್ಬೇಕು, ಅವರಿಗೆ ಒಂದು ಪಾಠ ಕಲಿಸ್ಬೇಕು. ಯಾರು ಎಜುಕೇಟೆಡ್ ನಾವೆಲ್ಲ ಇದ್ದವರು ಅಥವಾ ನಾವು 10 ಮಕ್ಕಳಿಗೆ ವಿದ್ಯೆ ಹೇಳಿಕೊಡುವಂಥವ್ರು, ನಮಗೆ ಯಾರೋ ಏನನ್ನೋ ಹೇಳಿಕೊಟ್ಟು ನಮ್ಮ ತಲೆ ಕೆಡಿಸುವಂಥ ಕೆಲಸ ಮಾಡುವಂಥವ್ರಿಗೆ ಖಂಡಿತವಾಗಿ ಈ ಕ್ಷೇತ್ರದಲ್ಲಿ ಜಾಗ ಇಲ್ಲ ಅಂತ ಹೇಳುವಂಥದ್ದು ತೋರಿಸ್ಕೊಡ್ಬೇಕು ಅಂತ ಹೇಳುವಂಥದ್ದು ಕೇಳಲಿಕ್ಕೆ ಮಾತ್ರ ನಾನು ಬಂದಿದ್ದೇನೆ. ಅದರ್ವೈಸ್ ನಾನೇನು ಇದಕ್ಕೆ ಬರುವಂಥ ಅಗತ್ಯಗಳಿಲ್ಲ ಅಂತ ನಾನು ಭಾವಿಸ್ತೇನೆ. ಇವತ್ತು ನಾರಾಯಣ ಸ್ವಾಮಿಗೆ ನೀವು ಪ್ರಶಾಂತ್ ಪರಿಷತ್ತಿನ ಮತ ಕೊಡಬೇಕು. ಅದು ಕೂಡ ಈ ಭಾಗದಿಂದ 100% ವೋಟ್ ಸಿಕ್ಕಬೇಕು ಅಂತ ಹೇಳುವಂಥ ನಾನು ಕೃಷ್ಣಾರೆಡ್ಡಿಯವರಲ್ಲಿ ಹೇಳ್ತಾ ಇದ್ದೆ. 100% ವೋಟ್ ನಾರಾಯಣ ಸ್ವಾಮಿಗೆ ಬರಬೇಕು, ಒಂದು ಸಂದೇಶ ಹೋಗಬೇಕು ಮತ್ತು ಅವರಿಗೆ ಶಕ್ತಿ ತುಂಬಬೇಕು. ಹೌದಪ್ಪ, ನನಗೆ ಇಷ್ಟು ಆಶೀರ್ವಾದ ಮಾಡಿದ್ದಾರೆ, ನಾನು ಆ ಕೆಲಸ ಮಾಡ್ತೇನೆ ಅಂತ ಹೇಳುವಂಥದ್ದು. ನನಗೆ ವಿಶ್ವಾಸ ಇದೆ ನೀವೆಲ್ಲ ಮಾಡ್ತೀರಿ ಅಂತ ಹೇಳುವಂಥದ್ದು. ಆದ ಕಾರಣ ಹೆಚ್ಚು ಹೊತ್ತು ನಿಮ್ಮನ್ನು ನಿಲ್ಲಿಸೋದಿಲ್ಲ. ನೀವು ನಮ್ಮ ಮಕ್ಕಳನ್ನು ನಿಲ್ಲಿಸೋರು ನೀವು, ನಿಮ್ಮನ್ನು ಜಾಸ್ತಿ ನಿಲ್ಲಿಸಿದ್ರೆ ನೀವು ಮತ್ತೆ ಕೋಪ ಮಾಡ್ತಾರೆ. ಆದ ಕಾರಣ ಅದನ್ನೆಲ್ಲ ಮಾಡಿ
ಆ ಗೌರವವನ್ನು ತಾವೆಲ್ಲ ಉಳಿಸ್ಕೊಡ್ತೀರಿ ಅಂತ ಒಂದು ಭರವಸೆಯನ್ನು ತಮ್ಮಲ್ಲಿ ಇಟ್ಟು ತಾವೆಲ್ಲರೂ ನಮ್ಮ ವೈ.ಎ. ನಾರಾಯಣಸ್ವಾಮಿ ಅವರಿಗೆ ತಮ್ಮ ಪ್ರಾಶಸ್ತ್ಯ ಫಸ್ಟ್ ಮೊದಲು ಮತವನ್ನು ಒಂದೇ ಮತ ಹಾಕಿ ಸಾಕು. ಅವ್ರನ್ನ ನಾವು ಇಷ್ಟು ವರ್ಷದಿಂದ ಗೆಲ್ಸ್ಕೊಂಡ್ ಬಂದಿದ್ದೀವಿ, ಇವತ್ತು ಗೆಲ್ಸ್ಕೊಂಡು ಬರಬೇಕು.
ಗೊತ್ತಿರೋರ್ ಕೈಗೂ ಹಾಕ್ಸಿ ಅಂತೇಳಿ ಅವ್ರು ಗೊತ್ತಿರೋರು ಯಾರ್ಯಾರು ಇರ್ತಾರೆ.
ನಮ್ಮ ಒಂದು ಇದು.
Thank you.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.